ಸೆಪ್ಟೆಂಬರ್ ಹದಿನೈದರಂದು ಮಾತೃಭೂಮಿ ಯುವಕ ಮಂಡಳಿಯ ಹಿಂದೂ ಮಹಾಗಣಪತಿ ವಿಸರ್ಜನಾ ಮೆರವಣಿಗೆ ನಡೆಯಲಿದೆ. ಈ ಮೆರವಣಿಗೆಯಲ್ಲಿ ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿರುವಂಥ ವಾದ್ಯಗಳನ್ನು ನುಡಿಸುವ ತಂಡಗಳನ್ನು ಕರೆಸಲಾಗುತ್ತಿದೆ ಎಂದು ಹಿಂದೂ ಸಂಘಟನೆಯ ಮುಖಂಡರಾಗಿರುವಂಥ ಅಶೋಕ್ ಲಿಂಬಾವಳಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈ ಹಿಂದಿನ ವರ್ಷದಲ್ಲಿ ಸೊಲ್ಲಾಪುರ, ಕೊಲ್ಲಾಪುರದಿಂದ ಡೋಲ್ ತಾಶಾ ಪಥಕ್ ಕರೆಸಲಾಗಿತ್ತು. ಈ ವರ್ಷದಲ್ಲಿ ಸಾಂಗ್ಲಿಯ ಒಂದು ನೂರ ಇಪ್ಪತ್ತು ಜನ ಯುವಕ ಯುವತಿಯರು ಇರುವಂಥ ಡೋಲ್ ತಾಶಾ ಪಥಕ್ ತಂಡ ಬರಲಿದೆ ಎಂದು ತಿಳಿಸಿದರು.
ಕಳೆದ ಮೂರು ವರ್ಷದಿಂದ ಬಹಳ ವಿಜೃಂಭಣೆಯಿಂದ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವ ವಿಸರ್ಜನೆ ಯಾವ ರೀತಿ ಆಗಬೇಕು ಅನ್ನೋದನ್ನು ಮಾತೃಭೂಮಿ ಯುವಕ ಮಂಡಳದ ಹಿಂದೂ ಮಹಾಗಣಪತಿಯ ಸಾರ್ವಜನಿಕರಿಗೆ ಒಂದು ಕಲ್ಪನೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಬಾಲಗಂಗಾಧರ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಪೂರ್ವದೊಳಗೆ ಏನು ಬ್ರಿಟಿಷರು ಹತ್ತಿಕ್ಕತಕ್ಕಂಥ ಕೆಲಸವನ್ನು ಮಾಡಿದರು. ಬಾಲಗಂಗಾಧರರು ಯೋಚನೆ ಮಾಡಿದರು, ಯುವಕರನ್ನ ಇದರೊಳಗೆ ದೇಶಭಕ್ತಿಯನ್ನ ಜಾಗೃತಗೊಳಿಸುವ ದೃಷ್ಟಿಯೊಳಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದರು.
ಈ ಮಾನವ ಸರಪಳಿಯಲ್ಲಿ ತಾವು ಭಾಗವಹಿಸಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರೀತಿ ಇರ್ತಕ್ಕಂಥವರು ಎಲ್ಲ ಜನರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಪಕ್ಷ, ಪಂಗಡ, ಜಾತಿ, ಧರ್ಮವನ್ನು ಎಲ್ಲದನ್ನು ಬದಿಗೊತ್ತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಪೂರಕವಾಗಿ ನಮ್ಮ ಒಂದು ಬೆಂಬಲವನ್ನು ಸೂಚಿಸಲಿಕ್ಕೆ, ಮುಂದಿನ ಪೀಳಿಗೆಗೆ ತಿಳಿಸಲಿಕ್ಕೆ ಬನ್ನಿ, ಭಾಗವಹಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇದಾದ ಬಳಿಕ ನವನಗರದ ಪತ್ರಿಕಾ ಭವನದಲ್ಲಿ ಕದಂಬ ಸೈನ್ಯದ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ಬೇಕ್ರಿ ರಮೇಶ್ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಹಿಂದಿ ಹೇರಿಕೆಯ ವಿರುದ್ಧ ರಾಜ್ಯ ಸರ್ಕಾರಗಳು ಇದುವರೆಗೂ ಧ್ವನಿ ಎತ್ತಲೇ ಇಲ್ಲ. ನಮಗೆ ತ್ರಿಭಾಷಾ ಸೂತ್ರ ಬೇಡ, ದ್ವಿಭಾಷೆ ಸೂತ್ರ ಬೇಕು ಎಂದು ಒತ್ತಾಯಿಸಿದರು. ಕೇಂದ್ರ ಸರ್ಕಾರ ರೈಲು, ಬ್ಯಾಂಕುಗಳಲ್ಲಿ ಎಲ್ಲ ಕಡೆ ಹಿಂದಿ ಭಾಷಿಕರಿಗೆ ಶೇಕಡ ತೊಂಬತ್ತರಷ್ಟು ಉದ್ಯೋಗ ನೀಡಿ ಕನ್ನಡ ನಾಡಿನಲ್ಲಿ ಕನ್ನಡಿಗರಿಗೆ ಭಾರೀ ವಂಚನೆ ಮಾಡುತ್ತಿದೆ ಎಂದು ಹಾಗೂ ರಾಜ್ಯ ಸರ್ಕಾರ ಸಂಪೂರ್ಣ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಅವರು ಆರೋಪಿಸಿದರು.
ಪರಿಷ್ಕೃತ ವರದಿ ಜಾರಿ ಮಾಡಬೇಕು ಒಂದು ಆಗ್ರಹ. ಖಾಸಗಿ ಉದ್ಯಮಿಗಳು, ಕಂಪನಿಗಳು, ನೀವು ಏನಾರ ಕನ್ನಡಿಗರು ಉದ್ಯೋಗ ಕೊಡದೆ ದಯಮಾಡಿ ನಮ್ಮ ಕನ್ನಡ ನಾಡನ್ನು ಬಿಟ್ಟು ನೀವು ತೊಲಗಿರಿ ಅನ್ನುವಂಥ ಚಳವಳಿನ ಮಾಡ್ತಾ ಇದ್ದೀವಿ. ಯಾಕೆಂದರೆ ನೀವು ಹೋಗಿ ನಮಗೇನು ಪ್ರಯೋಜನ ಇಲ್ಲ, ಯಾಕೆ ಬೇಕು ಅದು? ಕನ್ನಡಿಗರು ಉದ್ಯೋಗ ಕೊಟ್ಟರೆ ನೀವು ಇರಿ, ಇಲ್ಲ ಅಂದರೆ ನೀವು ಖಾಲಿ ಮಾಡಿ ಅಂತ ಅನ್ನುವಂಥದ್ದು ಚಿಂತನೆ ಮಾಡಿದ್ದೀವಿ. ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೋದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೋದು, ಬರೀ ಅವರಿಗೆ ಕಾರು ಬಂಗ್ಲೆ ಕೊಟ್ಟಿದ್ದಾರೆ ಅಷ್ಟೇ ಹೊರತು ಅಧಿಕಾರ ಕೊಡಲಿಲ್ಲ. ಅವರಿಂದೂ ಕನ್ನಡ ಉದ್ಧಾರ ಆಯ್ತಾ ಇಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ.
ಮಾನವ ಸರಪಳಿ ನಿರ್ಮಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಮ್ಮಲ್ಲಿ ಆಲಿಮಟ್ಟಿಯಿಂದ ಬಾಗಲಕೋಟೆ ಗದನಕೆರೆ ತನಕ ನಾವು ಮಾಡಬೇಕಾಗತ್ತೆ. ಅದಕ್ಕೆ ಎಲ್ಲ ಜನರಿಗೆ ವಿನಂತಿ ಮಾಡ್ಕೋತೀನಿ. ಇದರ ರವಿವಾರ ಹದಿನೈದು ಒಂಬತ್ತು ಇಪ್ಪತ್ತ್ನಾಲ್ಕು ರವಿವಾರ ಬರ್ತಾಯಿದೆ. ಅದಕ್ಕೆಲ್ಲರೂ ದಯಮಾಡಿ ಬ ಭಾಗವಹಿಸ್ಬೇಕಂತ ವಿನಂತಿ ಮಾಡ್ಕೊತೀನಿ.